ತಿದ್ದುಪಡಿ ಅಂತೂ ಸಂವಿಧಾನಕ್ಕೆ ಮಾಡಿದಂಥ ಯಾವುದೇ ತಿದ್ದುಪಡಿಯನ್ನು ಯಾರೂ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ ಅಂತ ಒಂದು ಫರ್ಮಾನ್ ಬೇರೆ ತಿದ್ದುಪಡಿ ಮೂಲಕ ಹೊರಡಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಸಂವಿಧಾನದ ಚೌಕಟ್ಟಿದೆಯಲ್ಲ, ಪ್ರಿಯಾಂಬಲ್, ಆ ಪ್ರಿಯಾಂಬಲನ್ನೇ ವಿಪಕ್ಷಗಳ ನಾಯಕರು ಜೈಲಿನಲ್ಲಿಟ್ಟು, ನಾಯಕರನ್ನು ಜೈಲಿನಲ್ಲಿಟ್ಟು ಆ ಪ್ರಿಯಾಂಬಲನ್ನೇ ಬದಲಾಯಿಸ್ತಾರೆ. ಅಂದರೆ ಸಮಾಜವಾದಿ ಜಾತ್ಯತೀತ ಅಂತ ತುರ್ಕೋದು ಈ ತುರ್ತು ಪರಿಸ್ಥಿತಿಯ ಕಾಲಘಟ್ಟದಲ್ಲಿ ವಿದೌಟ್ ವಿತೌಟ್ ಡಿಬೇಟು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸಂವಿಧಾನ ಸಭೆಯ ಚರ್ಚೆಯ ಸಂದರ್ಭದಲ್ಲಿ ಕೆ ಟಿ ಶಾ ಭಾರತವನ್ನು ಜಾತ್ಯತೀತ ಸಂಯುಕ್ತ ಸಮಾಜವಾದಿ ರಾಷ್ಟ್ರ ಅಂತ ಘೋಷಣೆ ಮಾಡಬೇಕು ಅಂತ ಪ್ರಸ್ತಾಪಿಸಿರ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾರಾಸಟ್ಟಾಗಿ ಅದನ್ನು ತಿರಸ್ಕರಿಸ್ತಾರೆ. ಯಾಕೆಂದರೆ ಭಾರತ ವೈವಿಧ್ಯತೆಯನ್ನು ಒಳಗೊಂಡಿರ್ತಕ್ಕಂಥ ಮತ್ತು ಏಕತೆಯನ್ನು ಪ್ರತಿಪಾದಿಸುವಂಥ ರಾಷ್ಟ್ರ, ನಮ್ಗೆ ಯಾರು ಜಾತ್ಯತೀತತೆಯ ಬೋಧನೆಯ ಅವಶ್ಯಕತೆ ಇಲ್ಲ, it is there in our blood ಅಂತ ಹೇಳ್ತಾರೆ. ನಮ್ಮ ರಕ್ತದಲ್ಲೇ ಅದಿದೆ, ನಮ್ಮ ರಕ್ತದಲ್ಲೇನೆ ಏಕಂ ಸತ್ವಿಪ್ರ ಬಹುಧಾ ವದಂತಿ ಅನ್ನೋ ಶ್ಲೋಕದಂತೆ ನಮ್ಮ ರಕ್ತದಲ್ಲೇ ಇದೆ ಅಂತ ಹೇಳ್ತಾರೆ. ದುರ್ದೈವ ಸಂಗತಿ ಅಂದರೆ ನ್ಯಾಯಾಧೀಶರುಗಳು ಭಾಳಷ್ಟು ಜನ ಅವತ್ತು ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದಂಥ ಜವಾಬ್ದಾರಿ ನ್ಯಾಯಾಂಗಕ್ಕಿರುತ್ತೆ. ಇವರು ತುರ್ತು ಪರಿಸ್ಥಿತಿಗೆ ಹೆದರಿಯೋ ಬೆದರಿಯೋ ಇನ್ಯಾವ ಕಾರಣಕ್ಕೋ ಗೊತ್ತಿಲ್ಲ, ಅವರು ಬಗ್ಲಿಲ್ಲ, ತೆವಳ್ತಾರೆ. ಏಪ್ರಿಲ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಐದು ಜನರ ನ್ಯಾಯಾಧೀಶರ ಸಮಿತಿ, ನ್ಯಾಯಮೂರ್ತಿ A N Ray, M H Beg, Y V Chandrachud, P N Bhagwati, ಯಾವೊಬ್ಬ ನಾಗರಿಕನಿಗೂ ಕೂಡ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನು ದಾಖಲಿಸ್ತಕ್ಕಂಥ ಮತ್ತು ಬಂಧಿಸುವಂಥ ಬಂಧಿಸಿದ್ದನ್ನು ಅಕ್ರಮ ಅಂತ ಪ್ರಶ್ನಿಸುವಂಥ ಅಧಿಕಾರ ಇಲ್ಲ ಅಂತ ತೀರ್ಪು ಕೊಡ್ತಾರೆ. ಒಬ್ಬರು ಮಾತ್ರ ಡಿಸೆಂಟ್ ನೋಟ್ ಬರೀತಾರೆ, ಡಾಕ್ಟರ್ ಎಚ್ ಆರ್ ಖನ್ನಾ ಅವರು, ಅವರು ಮಾತ್ರ ಡಿಸೆಂಟ್ ನೋಟ್ ಬರೀತಾರೆ. ಇನ್ನು ಇನ್ನಾಲ್ಕು ಜನ ನೋಡಿ, ಈಗ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ, ನರೇಂದ್ರ ಮೋದಿಯವರು ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಬಂಧಿಸಿ ಜೈಲಿಗೆ ಹಾಕಂಗಿಲ್ಲ, ಜೈಲಿಗೆ ಹಾಕಿದರೆ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ ಅಂತಂದರೆ ಏನಾಗ್ಬೋದು ಪರಿಸ್ಥಿತಿ? ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಬಂಧಿಸಿದರೆ ನ್ಯಾಯಾಲಯದಲ್ಲಿ ಪ್ರಶ್ನಿಸೋಂಗಿಲ್ಲ ಅಂದರೆ ಏನಾಗ್ಬೋದು ಪರಿಸ್ಥಿತಿ? ಇಂಥದೇ ಪರಿಸ್ಥಿತಿ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಿಂದ ಎಪ್ಪತ್ತೇಳು ಮಾರ್ಚ್ ಇಪ್ಪತ್ತೊಂದನೇ ತಾ ಇಪ್ಪತ್ತೈದನೇ ತಾರೀಕಿನವರೆಗೂ ನಮ್ಮ ದೇಶದಲ್ಲಿತ್ತು. ಯಾರನ್ನ ಅರೆಸ್ಟ್ ಮಾಡಿದರೂ ಕೂಡ ಯಾರೂ ಪ್ರಶ್ನೆ ಮಾಡೋಂಗಿಲ್ಲ ಇತ್ತ ಆವಾಗ ಸಂವಿಧಾನ.
ನೆಕ್ಸ್ಟ್, ಸಂವಿಧಾನದ ಮೂವತ್ತು, ನಲವತ್ತು, ನಲವತ್ತೊಂದನೇ ತಿದ್ದುಪಡಿಯಿಂದ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಮೂಲ ಆಶಯವನ್ನೇ ಮಣ್ಣುಪಾಲು ಮಾಡಿದರು. ನಾಗರಿಕರಿಗೆ ಕೊಟ್ಟಿದ್ದಂಥ ಮೂಲಭೂತ ಹಕ್ಕುಗಳನ್ನೇ ಕಿತ್ಕೊಳ್ಳೋ ಕೆಲಸ ಮಾಡಿದ್ರು. ನೆಕ್ಸ್ಟ್ ನೋಡಿ, ಒಂದು ಸೊಸೈಟಿ ಮೀಟಿಂಗ್ ಮಾಡಬೇಕು ಅಂದ್ರೆ ಕೋರಮ್ ಇರಬೇಕು ಅಂತ ಹೇಳ್ತಾರೆ. ಪಾರ್ಲಿಮೆಂಟಿಗೂ ಕೋರಮ್ ಇರಬೇಕು, ಅಸೆಂಬ್ಲಿ ನಡೆಸೋಕ್ಕೂ ಕೋರಮ್ ಇರಬೇಕು. ಇವರೊಂದು ತಿದ್ದುಪಡಿ ತಂದು ಯಾವ ಕೋರಮಿನ ಅವಶ್ಯಕತೆಯೂ ಇಲ್ಲ, ಒಬ್ಬನೇ ಬಂದು ಮೀಟಿಂಗ್ ಕರೆದು ಅವನೊಂದು ರೆಜುಲೇಷನ್ ಪಾಸ್ ಮಾಡಿದ್ರೆ, ನಿರ್ಣಯ ಪಾಸ್ ಮಾಡಿದ್ರೆ ಅದು ಕಾನೂನಾಗುತ್ತೆ ಅನ್ನೋ ರೀತಿಯ ನಿರ್ ಏನು ಕೋರಮ್ನ ನಿರ್ಬಂಧವನ್ನೇ ತೆಗೆದುಹಾಕಿದ್ರು. ನೆಕ್ಸ್ಟ್, ಸಂವಿಧಾನದ ಆಶಯವನ್ನೇ ಬುಡಮೇಲು ಮಾಡಿದರು. ಅಂದರೆ ಸಂವಿಧಾನದ ಪ್ರಕಾರ ಎಲ್ಲರೂ ಸಮಾನರು, ಅವನು ಶ್ರೀಮಂತ ಇರಲಿ, ಬಡವ ಇರಲಿ, ಎಂ ಪಿ ಇರಲಿ, ಮತದಾರ ಇರಲಿ, ಯಾವ ಜಾತಿಯವನಿರಲಿ, ಸಮಾನರು ಅನ್ನುವಂಥ ಮೂಲ ಆಶಯಕ್ಕೆ ತದ್ವಿರುದ್ಧವಾಗಿ ಸರ್ವಾಧಿಕಾರಿಗಳು ನಡ್ಕೊಂಡಿದ್ರು. ಪತ್ರಕರ್ತ ಸ್ನೇಹಿತರೆ, ಇನ್ನೂರ ಐವತ್ಮೂರು ಜನ ಪತ್ರಕರ್ತರನ್ನ ಆ ಸಂದರ್ಭದಲ್ಲಿ ಬಂಧಿಸಿದ್ರು ದೇಶದ ಉದ್ದಗಲಕ್ಕೆ. ಒಂದು ಲಕ್ಷದ ಹತ್ತು ಸಾವಿರಕ್ಕೂ ಹೆಚ್ಚು ಜನ ವಿವಿಧ ಸಂಘಟನೆಯ ನಾಯಕರುಗಳನ್ನು ಮೀಸಾದಲ್ಲಿ ಬಂಧಿಸಿ ಜೈಲಲ್ಲಿ ಇಟ್ಟಿದ್ರು. ಡಿ ಐ ಆರ್ನಲ್ಲಿ ಬಂಧಿಸಿದವರ ಸಂಖ್ಯೆ ನಾವು ಸೇರಿಸಿದ್ರೆ ಅದರ ಹತ್ತು ಪಟ್ಟಾಗುತ್ತೆ. ಆದರೆ ಎಪ್ಪತ್ತೇಳು ಎಪ್ಪತ್ತೇಳರಲ್ಲಿ ನಡೆದಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಸರ್ವಾಧಿಕಾರದ ವಿರುದ್ಧ ಜನಾಭಿಪ್ರಾಯ ಜನತಾ ಪಕ್ಷದ ಹೆಸರಿನಲ್ಲಿ ವಿಜಯವನ್ನು ಸ್ಥಾಪಿಸುತ್ತೆ. ನೆಕ್ಸ್ಟ್, ಇಂದಿರಾ ಗಾಂಧಿ ದಬ್ಬಾಳಿಕೆ ನಡೆಸಿದಾಗ, ಪ್ರಭ ಪ್ರಜಾಪ್ರಭುತ್ವ ನೆಲ ಕಚ್ಚಿದಾಗ ಸಂವಿಧಾನದ ಆಶಯಗಳನ್ನು ಉಳಿಸೋದಕ್ಕೆ ಹೋರಾಡಿ ಜೈಲು ಸೇರಿದವರು ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರ, ಧರ್ಮ್ ಸಿಂಗ್ ಅವರ, ಬದುಕಿಲ್ಲ ಪಾಪ ಧರ್ಮ್ ಸಿಂಗ್ ಅವರು, ಅವರು ಸೇರಿದ್ರ? ಕಾಂಗ್ರೆಸ್ನವರು ಹೋರಾಟ ಮಾಡಿದ್ರ? ಯಾರೂ ಹೋರಾಟ ಮಾಡಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವತ್ತು ಇಂದಿರಾ ಬ್ರಿಗೇಡ್ನ ಯಂಗ್ ಟರ್ಕ್ ಯಂಗ್ ಟರ್ಕ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಸರ್ವಾಧಿಕಾರಿ ತನ್ನ ಸ್ವಾರ್ಥಕ್ಕೆ ತಿರುಚಿದಾಗ ಯಂಗ್ ಟರ್ಕು ಇಂದಿರಾ ಜಿಂದಾಬಾದ್, Indira India, India is Indira, Indira is India ಅಂತ ಘೋಷಣೆ ಹಾಕೋದ್ರೊಳಗೆ ಆನಂದ ಪಡ್ತಾ ಇದ್ರು.
ಇದು ಪಿ ಪಿ ಟಿಯ ಮಾಹಿತಿ. ಆದರೆ ಏನಾದ್ರು ಸ್ವತಂತ್ರ ಬಂದು ಇಷ್ಟು ವರ್ಷಗಳ ನಂತರ ತುರ್ತು ಪರಿಸ್ಥಿತಿ ಹೇರಿದ ನಂತರನೂ ಕಾಂಗ್ರೆಸ್ ಮನಸ್ಥಿತಿ ಬದಲಾಗಿದೆಯಾ ಅಂದರೆ ಮನಸ್ಥಿತಿ ಬದಲಾಗಿಲ್ಲ. ಅದೇ ಸರ್ವಾಧಿಕಾರಿ ಮನಸ್ಥಿತಿಯಲ್ಲೇ ಕಾಂಗ್ರೆಸ್ ಪಾರ್ಟಿ ಇದೆ. ಕಾಂಗ್ರೆಸ್ ಒಳಗೆ ಪ್ರಜಾಪ್ರಭುತ್ವ ಇದೆಯಾ ಅಂದರೆ ಕಾಂಗ್ರೆಸ್ ಒಳಗೂ ಪ್ರಜಾಪ್ರಭುತ್ವ ಇಲ್ಲ, ಅದೇ ಮನಸ್ಥಿತಿಲಿದೆ. ಅವತ್ತು ಕೂಡ ಸುಳ್ಳು ಮತ್ತು ಅಪಪ್ರಚಾರವನ್ನೇ ಅಸ್ತ್ರ ಅಸ್ತ್ರವನ್ನಾಗಿ ಮಾಡ್ಕೊಂಡಿದ್ರು. ಇವತ್ತು ಕೂಡ ಸುಳ್ಳು ಮತ್ತು ಅಪಪ್ರಚಾರವನ್ನೇ ಅಸ್ತ್ರವನ್ನಾಗಿ ಮಾಡ್ಕೊಂಡಿದ್ದಾರೆ. ಅವತ್ತು ಕೂಡ ಅಧಿಕಾರದ ಲಾಲಸೆ, ಇವತ್ತು ಕೂಡ ಅಧಿಕಾರದ ಲಾಲಸೆ. ಅಧಿಕಾರದ ದುರಾಸೆಗೋಸ್ಕರ ಏನು ತಯಾರಾಗಿದ್ರು, ಇವತ್ತು ಕೂಡ ಅಧಿಕಾರದ ದುರಾಸೆಗೋಸ್ಕರ ಏನು ಬೇಕಾದ್ರೂ ಮಾಡೋಕ್ಕೆ ತಯಾರಾಗಿದ್ದಾರೆ. ಇವತ್ತು ಏನು ಮನಸ್ಥಿತಿ ಬದಲಾಗಿಲ್ಲ, ಕಾಂಗ್ರೆಸ್ನ ಮನಸ್ಥಿತಿ ಬದಲಾಗಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದನೇ ತಾರೀಕಿನಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳು ಮಾರ್ಚ್ ಇಪ್ಪತ್ತೈದರವರೆಗೆ ಇಪ್ಪತ್ತೊಂದು ತಿಂಗಳ ಕಾಲ ಲಕ್ಷಾಂತರ ಜನರನ್ನ ಜೈಲಿನಲ್ಲಿಟ್ಟು ನಾಗರಿಕ ಹಕ್ಕುಗಳನ್ನು ದಮನ ಮಾಡಿ ನೂರಾರು ಜನರ ಸಾವಿಗೆ ಕಾರಣವಾಗಿ ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೆಸಿದ್ದು ದೇಶ ಉದ್ಧಾರ ಮಾಡೋಕ್ಕೆ ಅಂತ ಭಾವಿಸಬೇಡಿ. ನ್ಯಾಯಾಲಯ ಕೊಟ್ಟ ತೀರ್ಪನ್ನ ನ್ಯಾಯಾಲಯದ ಮೂಲಕ ಎದುರಿಸೋಕ್ಕಾಗದೆ ಸರ್ವಾಧಿಕಾರ ಹೇರಿದಂಥ ಕರಾಳ ದಿನ ಜೂನ್ ಇಪ್ಪತ್ತೈದನೇ ತಾರೀಕು. ಇಂಥ ಒಂದು ಕರಾಳ ಸ್ಥಿತಿ ಮತ್ತೆ ಬರಬಾರದು ಅಂತ ಅನ್ನೋದಕ್ಕೋಸ್ಕರ ಇವತ್ತು ಸಿಟಿಜನ್ ಫಾರ್ ಸೋಷಿಯಲ್ ಜಸ್ಟಿಸ್ ಈ ತುರ್ತು ಪರಿಸ್ಥಿತಿಯ ಕರಾಳ ನೆನಪಿನ ಚರ್ಚೆ ಮಾಡುವಂಥ ಚಿಂತನೆಯನ್ನು ಮಾಡಿದೆ. ಅವಾಗ ಮನಸ್ಸೋ ಇಚ್ಛೆ ಸಂವಿಧಾನ ತಿದ್ದುಪಡಿ ಮಾಡಿದರು. ಈ ಸಶೀಲ್ ನಮೋಶಿ ಹೇಳಿದರು, ಇದುವರೆಗೂ ನಮ್ಮ ಸಂವಿಧಾನ ನೂರ ಆರು ಬಾರಿ ತಿದ್ದುಪಡಿಯಾಗಿದೆ, ಅದರಲ್ಲಿ ಅತಿ ಹೆಚ್ಚು ಬಾರಿ ತಿದ್ದುಪಡಿ ಮಾಡಿರೋದು ಕಾಂಗ್ರೆಸ್ಸು. ಒಳ್ಳೆ ಕಾರಣಕ್ಕೆ ತಿದ್ದುಪಡಿ ಮಾಡಿದಾರಾ? ಒಳ್ಳೆ ಕಾರಣಕ್ಕೆ ತಿದ್ದುಪಡಿ ಮಾಡಲಿಲ್ಲ, ಒಳ್ಳೆ ಕಾರಣಕ್ಕೆ ಬದಲಾಯಿಸಲಿಲ್ಲ, ತಮ್ಮ ಸ್ವಾರ್ಥಕ್ಕೆ ಬದಲಾಯಿಸಿದ್ರು, ತಮ್ಮ ಸ್ವಾರ್ಥಕ್ಕೆ ತಿದ್ದುಪಡಿ ಮಾಡಿದ್ರು. ಈಗ ನೀವು ಯೋಚನೆ ಮಾಡಿ, ಸಂವಿಧಾನ ಪ್ರತಿ ಹಿಡ್ಕೊಂಡ ತಕ್ಷಣ ಸಂವಿಧಾನದ ರಕ್ಷಣೆ ಆಗಲ್ಲ. ಇವ್ರಿಗೆ ಪ್ರಾಮಾಣಿಕ ಕಾಳಜಿ ಇದ್ದಿದ್ರೆ, ಖರ್ಗೆ ಸಾಹೇಬ್ರೆ, ನಿಮಗೆ ಸಂವಿಧಾನದ ಬಗ್ಗೆ ಪ್ರಾಮಾಣಿಕ ಕಾಳಜಿ ಇದ್ದಿದ್ರೆ ನೀವು ಅವತ್ತು ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿ ಜೈಲಿಗೆ ಹೋಗ್ತಿದ್ರಿ. ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಸಂವಿಧಾನನೂ ಮರ್ತ್ರಿ, ಅಂಬೇಡ್ಕರ್ ಅವರನ್ನು ಮರ್ತ್ರಿ. ಯಾಕೆಂದ್ರೆ ನಿಮಗೆ ಅಧಿಕಾರದ ಆಸೆ ಇತ್ತು. ಇಂದಿರಾ ಗಾಂಧಿನ ಪ್ರಶ್ನೆ ಮಾಡಿದ್ರೆ ಅಧಿಕಾರವೂ ಹೋಗುತ್ತೆ, ಜೈಲಿಗೂ ಹೋಗ್ಬೇಕಾಗತ್ತೆ. ಅಧಿಕಾರವೂ ಹೋದರೆ ಜೈಲಿಗೂ ಹೋದರೆ ಪರಿಸ್ಥಿತಿ ಏನು ಅಂತ ಹೇಳಿ ಅಂಬೇಡ್ಕರ್ ಅವರನ್ನು ನಿಮಗೆ ಮರೆಯುವಂಗೆ ಮಾಡ್ತು, ಸಂವಿಧಾನವನ್ನು ಮರೆಯುವಂತೆ ಮಾಡ್ತು. ಈಗ ನರೇಂದ್ರ ಮೋದಿಯವರ